Mandya ದ kr ಪೇಟೆಯಲ್ಲಿ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. ಭಾರೀ ಮಳೆ ಗಾಳಿಗೆ ಮನೆಯ ಮೇಲ್ಛಾವಣಿಗೆ ಪೀಸ್ ಪೀಸ್ ಆಗ್ಬಿಟ್ಟಿದೆ. ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದಂತ ಮನೆಯ ಮೇಲ್ಛಾವಣಿ ಪೀಸ್ ಪೀಸ್ ಆಗಿದೆ. ಹೆಗ್ಗಡಹಳ್ಳಿ ಗ್ರಾಮದ ಮೋಹಿನಿ ಶಿವಕುಮಾರ್ ಎಂಬುವವರ ಮನೆ ಅನ್ನೋದು ಗೊತ್ತಾಗ್ತಾ ಇದೆ. ಸಾಲ ಸೂಲ ಮಾಡಿ ಮನೆಯನ್ನ ನಿರ್ಮಿಸಿತ್ತು ಕುಟುಂಬ. ಮನೆ ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದಾಗಲೇ ಹಾನಿಯಾಗಿರೋದು. ಗಾಳಿ ಸಹಿತ ಭಾರಿ ಮಳೆಗೆ ಮನೆಯ ಸಿಮೆಂಟ್ ಸೀಟುಗಳು ಪುಡಿ ಪುಡಿಯಾಗಿವೆ. ಸುಮಾರು ಒಂದು ಲಕ್ಷದಷ್ಟು ನಷ್ಟ ಆಗಿದ್ದು ಪರಿಹಾರಕ್ಕೆ ಇದೀಗ ಆಗ್ರಹಿಸ್ತಾ ಇದ್ದಾರೆ. ಗೃಹ ಪ್ರವೇಶಕ್ಕೆ ಅಂತ ತಯಾರಿ ಮಾಡ್ಕೊಂಡಿದ್ರಂತೆ. ವಿಪರೀತವಾಗಿ ಗಾಳಿ ಮಳೆ ಸುರಿದಿರುವಂಥ ಹಿನ್ನೆಲೆಯಲ್ಲಿ ಮೇಲ್ಛಾವಣಿ ಪೀಸ್ ಪೀಸ್ ಆಗಿ ಹೋಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಸಾಲ ಸೂಲ ಮಾಡಿ ಹೆಂಗೋ ಏನೋ ಒಂದು ಮನೆ ಕಟ್ಟಿದ್ರಂತೆ. ಮನೆ ಅನ್ನೋದು ಎಲ್ಲರೂ ಆಸೆನು. ಪಾಪ ಇವರು ಹಾಗೇನೆ ಇರೋದಕ್ಕೊಂದು ಸೂರು ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸಾಲನೋ ಸೂಲನೋ ಮಾಡಿ ಮನೆಯೆಲ್ಲ ಕಟ್ಟಿದ್ದಾರೆ. ಗೃಹ ಪ್ರವೇಶ ಮಾಡಬೇಕು ಅಂತ ಪ್ಲಾನು ಮಾಡ್ಕೊಂಡಿದ್ದಾರಂತೆ. ಅಷ್ಟರೊಳಗಡೆ ವಿಪರೀತ ಮಳೆ ಮತ್ತು ಗಾಳಿಯಿಂದ ಮೇಲ್ಛಾವಣಿಯ ಪರಿಸ್ಥಿತಿ ಈ ರೀತಿಯಾಗಿದೆ. ಈಗ ನಮಗೆ ಪರಿಹಾರ ಕೊಡಿ ಅಂತ ಅವರು ಆಗ್ರಹಿಸ್ತಾ ಇದ್ದಾರೆ. ನಷ್ಟ ಆಗಿದೆ, ದಯವಿಟ್ಟು ನಮಗೆ ಪರಿಹಾರ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ನಾವು ಶೀಟ್ ಮನೆ ಕಟ್ಟಿದ್ದೆವು. ಒಂದು ಮೂವತ್ತು ನಲ್ವತ್ತು ಸೀಟನ್ನೇ ಎಲ್ಲ ಒಡೆದೋಗ್ಬಿಟ್ಟೈತೆ ಗಾಳಿ ಬಿರುಗಾಳಿ ಸಹಿತ ಮಳೆಯಿಂದ. ನಾವೊಂದು ಮೂರ್ನಾಲ್ಕು ವರ್ಷದಿಂದ ಸೆಡ್ಡಲ್ಲಿದ್ದೋ, ಹೆಂಗೊಂದು ವಾರದಲ್ಲಿ ಗೃಹಪ್ರವೇಶ ಮಾಡ್ಕೊಳ್ಳೋಣ ಅಂತ ಎಲ್ಲ ಇದು ಮಾಡಿದ್ದು. ಬಿರುಗಾಳಿ ಸಹಿತ ಮಳೆಯಿಂದ ಎಲ್ಲ ಸೀಟೆಲ್ಲ ಹಾನಿಯಾಗಿ ತುಂಬ ಒಂದು ಲಕ್ಷ ತನಕ ನಮಗೆ ನಷ್ಟ ಆಗಿದೆ. ಸಂಬಂಧಪಟ್ಟ ಯಾರೇ ಅಧಿಕಾರಿಗಳಿಂದ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯಿಂದ ನಮ್ಗೊಂದು ಸ್ವಲ್ಪ ಸಹಾಯ ಹಸ್ತ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್.
ಅಧಿಕಾರಿಗಳಿಂದ ನಮಗೆ ಸಹಾಯ ಆಗಬೇಕಾಗಿದೆ.
ಶಿವೇಗೌಡ ಅಂತ ನಾವು ಶೀಟ್ ಮನೆ ಕಟ್ಟಿದ್ದೆವು. ಒಂದು ಮೂವತ್ತು ನಲ್ವತ್ತು ಸೀಟನ್ನೇ ಎಲ್ಲ ಒಡೆದೋಗ್ಬಿಟ್ಟೈತೆ ಗಾಳಿ ಬಿರುಗಾಳಿ ಸಹಿತ ಮಳೆಯಿಂದ. ನಾವೊಂದು ಮೂರ್ನಾಲ್ಕು ವರ್ಷದಿಂದ ಸೆಡ್ಡಲ್ಲಿದ್ದೋ, ಹೆಂಗೊಂದು ವಾರದಲ್ಲಿ ಗೃಹಪ್ರವೇಶ ಮಾಡ್ಕೊಳ್ಳೋಣ ಅಂತ ಎಲ್ಲ ಇದು ಮಾಡಿದ್ದು. ಬಿರುಗಾಳಿ ಸಹಿತ ಮಳೆಯಿಂದ ಎಲ್ಲ ಸೀಟೆಲ್ಲ ಹಾನಿಯಾಗಿ ತುಂಬ ಒಂದು ಲಕ್ಷ ತನಕ ನಮಗೆ ನಷ್ಟ ಆಗಿದೆ. ಸಂಬಂಧಪಟ್ಟ ಯಾರೇ ಅಧಿಕಾರಿಗಳಿಂದ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯಿಂದ ನಮ್ಗೊಂದು ಸ್ವಲ್ಪ ಸಹಾಯ ಹಸ್ತ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್.
ಅಧಿಕಾರಿಗಳಿಂದ ನಮಗೆ ಸಹಾಯ ಆಗಬೇಕಾಗಿದೆ.
ಶಿವೇಗೌಡ ಅಂತ ನಾವು ಶೀಟ್ ಮನೆ ಕಟ್ಟಿದ್ದೆವು. ಒಂದು ಮೂವತ್ತು ನಲ್ವತ್ತು ಸೀಟನ್ನೇ ಎಲ್ಲ ಒಡೆದೋಗ್ಬಿಟ್ಟೈತೆ ಗಾಳಿ ಬಿರುಗಾಳಿ ಸಹಿತ ಮಳೆಯಿಂದ. ನಾವೊಂದು ಮೂರ್ನಾಲ್ಕು ವರ್ಷ.